ಲಕ್ಷ್ಮೀ ನರಸಿಂಹ ನರಸಿಂಹ ದೇವರು. ನರಸಿಂಹ ಜಯಂತಿ ಕಥೆ. ನರಸಿಂಹ ದೇವರು ದಶಾವತಾರದಲ್ಲಿ ವಿಷ್ಣುವಿನ ನಾಲ್ಕನೇ ಅವತಾರವಾಗಿದೆ. ಭಗವಾನ್ ವಿಷ್ಣುವು ವರಾಹನಾಗಿ ಭೂಮಿಯನ್ನು ರಕ್ಷಿಸಲು ಹಿರಣ್ಯಾಕ್ಷ ಎಂಬ ರಾಕ್ಷಸನನ್ನು ನಾಶಪಡಿಸಿದನು. ರಾಕ್ಷಸನ ನಾಶಕ್ಕಾಗಿ ಎಲ್ಲ ದೇವತೆಗಳು ಸಂತೋಷಪಟ್ಟರು. ಹಿರಣ್ಯಕಶಿಪುವಿನ ಬಗ್ಗೆ ಹಿರಣ್ಯಾಕ್ಷನ ಅಣ್ಣನಾದ ಹಿರಣ್ಯಕಶಿಪು ತನ್ನ ಸಹೋದರನ ಮರಣದ ಬಗ್ಗೆ ತಿಳಿದುಕೊಂಡನು ಮತ್ತು ಅವನು ತನ್ನ ಸಹೋದರನನ್ನು ನಾಶಪಡಿಸಿದ ಭಗವಾನ್ ವಿಷ್ಣುವಿನ ವಿರುದ್ಧ ತೀವ್ರವಾಗಿ ಪ್ರಚೋದಿಸುತ್ತಾನೆ. ಆದ್ದರಿಂದ ಸೇಡು ತೀರಿಸಿಕೊಳ್ಳಲು ಹಲವಾರು ವರ್ಷಗಳ ಕಠಿಣ ತಪಸ್ಸು ಕೈಗೊಂಡನು. ಅವರು ಮಂತ್ರಾಚಲ್ ಪರ್ವತಕ್ಕೆ ಹೋದರು ಮತ್ತು ಯಾವುದೇ ವಿಚಲಿತರಾಗದೆ ಕೆಲವು ವರ್ಷಗಳ ಕಾಲ ತಮ್ಮ ಬಲಗಾಲಿನ ಕಾಲಿನ ಮೇಲೆ ನಿಂತುಕೊಂಡು ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಲು ಪ್ರಾರಂಭಿಸಿದನು. ಅವನ ಮಹಾತಪಸ್ಸಿಗೆ ಬ್ರಹ್ಮನು ಅವ ಅವನ ಮುಂದೆ ಕಾಣಿಸಿಕೊಂಡನು ಮತ್ತು ಅವನನ್ನು ಆಶೀರ್ವದಿಸಿದನು. ಹಿರಣ್ಯಕಶಿಪು ಶಾಶ್ವತ ಜೀವನಕ್ಕಾಗಿ ವರವನ್ನು ಕೇಳಿದನು. ಆದರೆ ಬ್ರಹ್ಮನು ಈ ಜಗತ್ತಿನಲ್ಲಿ ಯಾವುದೇ ಜೀವಿಯು ಮರಣರಹಿತ ಜೀವನವನ್ನು ನಡೆಸಲು ಸಾಧ್ಯವಿಲ್ಲ ಎಂದು ಉತ್ತರಿಸಿದನು. ಆದ್ದರಿಂದ ರಾಕ್ಷಸನ ಹಿರಣ್ಯಕಶಿಪು ನನಗೆ ಹಗಲಿರುಳು ಅಥವಾ ರಾತ್ರಿಯಲ್ಲಿ ಅಥವಾ ಒಳಗೆ ಅಥವಾ ಹೊರಗೆ, ವಾಸಸ್ಥಾನದಲ್ಲಿ ಅಥವಾ ಭೂಮಿಯ ಮೇಲೆ ಅಥವಾ ಆಕಾಶದಲ್ಲಿ ಯಾವುದೇ ಮಾನವ ಅಥವಾ ಜೀವಿಗಳು, ದೇವರುಗಳು ಅಥವಾ ರಾಕ್ಷಸರು ನನಗೆ ಮರಣವನ್ನು ಉಂಟು ಮಾಡುವುದಿಲ್ಲ ಎಂಬ ಆಶ್ಚರ್ಯಕರ ವರವನ್ನು ಕೇಳಿದನು. ಭಗವಾನ್ ಬ್ರಹ್ಮನು ಅವನ ತಪಸ್ಸಿಗೆ ಅನುಗ್ರಹವಾಗಿ ಅವನ ಟ್ರಿಕ್ ಅಥವಾ ಮತ್ತು ಅದ್ಭುತವಾದ ವರವನ್ನು ನೀಡಿದನು. ಈ ವರವನ್ನು ಪಡೆದ ನಂತರ ಹಿರಣ್ಯಕಶಿಪು ಅವನನ್ನು ಮಹಾನ್ ಶಕ್ತಿ ಎಂದು ಪರಿಗಣಿಸಿ ತನ್ನ ದೌರ್ಜನ್ಯವನ್ನು ಪ್ರಾರಂಭಿಸಿದನು. ಅವನು ಎಲ್ಲ ದೇವತೆಗಳಿಗೆ ಮತ್ತು ಜೀವಿಗಳಿಗೆ ಸಮಸ್ಯೆಗಳನ್ನು ಮಾಡಲಾರಂಭಿಸಿದನು. ಭಗವಾನ್ ವಿಷ್ಣುವಿನ ಆರಾಧನೆಯನ್ನು ನಿಲ್ಲಿಸಲು ಎಲ್ಲರಿಗೂ ಆದೇಶಿಸಲು ಪ್ರಾರಂಭಿಸಿದನು ಮತ್ತು ಅವನನ್ನು ಆರಾಧಿಸಲು ಕೇಳಿದನು. ತನ್ನ ಮಾತುಗಳನ್ನು ಪಾಲಿಸದ ಪ್ರತಿಯೊಬ್ಬರನ್ನೂ ನಾಶ ಮಾಡಿದನು. ಹಿರಣ್ಯಕಶಿಪುವಿಗೆ ನಾಲ್ವರು ಪುತ್ರರು. ನಾಲ್ವರಲ್ಲಿ ಕಿರಿಯ ಪ್ರಹ್ಲಾದ. ಅವರು ನಾಲ್ವರು ತಮ್ಮ ಗುರುಗಳ ತರಬೇತಿಯಲ್ಲಿದ್ದರು. ಒಂದು ದಿನ ಪ್ರಹ್ಲಾದನ ಗುರುಗಳು ಹಿರಣ್ಯಕಶಿಪುವಿಗೆ ತನ್ನ ಮಗನ ಚಟುವಟಿಕೆಗಳ ಬಗ್ಗೆ ಅವನು ವಿಷ್ಣುವಿನ ಮಂತ್ರಗಳನ್ನು ಮತ್ತು ನಾಮವನ್ನು ಜಪಿಸುತ್ತಿದ್ದಾನೆ ಮತ್ತು ಪಾಠಗಳ ಮೇಲೆ ಕೇಂದ್ರೀಕರಿಸುತ್ತಿಲ್ಲ ಎಂದು ದೂರಿದರು. ಹಿರಣ್ಯಕಶಿಪು ಕೂಡಲೇ ಪ್ರಹ್ಲಾದನನ್ನು ಕರೆದು ಅವನ ನಡವಳಿಕೆಯನ್ನು ವಿಚಾರಿಸಿದನು. ಅವರ ಜೀವನದಲ್ಲಿ ಯಾವುದು ಹೆಚ್ಚು ಇಷ್ಟವಾಗುತ್ತದೆ ಎಂದು ಕೇಳಿದರು. ಪ್ರಹ್ಲಾದನು ವಿಷ್ಣುವಿನ ನಾಮ ಮತ್ತು ಮಂತ್ರವನ್ನು ಜಪಿಸಲು ಇಷ್ಟಪಡುತ್ತೇನೆ, ಏಕೆಂದರೆ ಅವನು ಬ್ರಹ್ಮಾಂಡದ ರಕ್ಷಕನಾಗಿದ್ದಾನೆ. ಹಿರಣ್ಯಕಶಿಪು ಈ ಜಗತ್ತಿನಲ್ಲಿ ಯಾರು ಹೆಚ್ಚು ಬಲಶಾಲಿ ಎಂದು ಕೇಳಿದನು. ಪ್ರಹ್ಲಾದನು ಹಿಂಜರಿಕೆಯಿಲ್ಲದೆ ಉತ್ತರಿಸಿದನು, ಭಗವಾನ್ ವಿಷ್ಣುವು ಪ್ರಪಂಚದಲ್ಲಿ ಪ್ರಬಲನಾಗಿದ್ದಾನೆ, ಏಕೆಂದರೆ ಅವನು ಬ್ರಹ್ಮಾಂಡದ ರಕ್ಷಕನಾಗಿದ್ದಾನೆ. ಹಿರಣ್ಯಕಶಿಪು ತನ್ನ ಕೋಪವನ್ನು ಕಳೆದುಕೊಂಡು ಪ್ರಹ್ಲಾದನಿಗೆ ವಿಷಕಾರಿ ಪದಾರ್ಥವನ್ನು ತಿನ್ನಿಸಲು ಆದೇಶಿಸಿದನು. ಪ್ರಹ್ಲಾದ ವಿಷಕಾರಿ ಪದಾರ್ಥವನ್ನು ಕುಡಿದರೂ ಅದು ಆತನ ಮೇಲೆ ಪರಿಣಾಮ ಬೀರಲಿಲ್ಲ.
ಇದು ಎಲ್ಲರಿಗೂ ಶಾಕ್ ಆಗಿತ್ತು. ಹಿರಣ್ಯಕಶಿಪು ಮತ್ತೆ ಪ್ರಹ್ಲಾದನನ್ನು ಸಾಗರದಲ್ಲಿ ಮುಳುಗಿಸಲು ಆಜ್ಞಾಪಿಸಿದನು. ಇದರಿಂದ ಅವನು ವಿಷ್ಣುವಿನ ಮಂತ್ರ ಮತ್ತು ನಾಮವನ್ನು ಜಪಿಸುವುದನ್ನು ನಿಲ್ಲಿಸಿದನು. ಆದರೆ ಎಲ್ಲರಿಗೂ ಆಶ್ಚರ್ಯವಾಗುವಂತೆ ಗಂ ಗಂಟುಗಳು ಸಡಿಲಗೊಂಡವು ಮತ್ತು ಪ್ರಹ್ಲಾದನು ವಿಷ್ಣುವಿನ ನಾಮವನ್ನು ಪಠಿಸುವುದರೊಂದಿಗೆ ನೀರಿನಿಂದ ಹೊರಬಂದನು. ಪ್ರಹ್ಲಾದನನ್ನು ಬೆಂಕಿಯ ಮೇಲೆ ಕೂರಿಸುವ ಮೂಲಕ ವಿಷ್ಣುವನ್ನು ಸ್ತುತಿಸುವುದನ್ನು ತಡೆಯಲು ಹಿರಣ್ಯಕಶಿಪು ಮೂರನೇ ಬಾರಿಗೆ ಪ್ರಯತ್ನಿಸಿದನು. ಆದರೆ ಪ್ರಹ್ಲಾದನಿಗೆ ನೋವಾಗಲಿಲ್ಲ, ಏಕೆಂದರೆ ಅವನು ವಿಷ್ಣುನಾಮ ಮತ್ತು ಮಂತ್ರವನ್ನು ಪಠಿಸುತ್ತಲೇ ಇದ್ದನು. ನರಸಿಂಹ ದೇವರು ಇಷ್ಟೆಲ್ಲ ಆದ ಮೇಲೆ ಪ್ರಹ್ಲಾದನು ವಿಷ್ಣುವನ್ನು ಸ್ತುತಿಸುವುದನ್ನು ನಿಲ್ಲಿಸಲಿಲ್ಲ. ಹಿರಣ್ಯಕಶಿಪು ಸಿಟ್ಟಾಗಿ ಪ್ರಹ್ಲಾದನನ್ನು ಕೇಳಿದನು, ನೀನು ನಿನ್ನ ವಿಷ್ಣುವು ವಿಶ್ವದಲ್ಲಿ ಎಲ್ಲೆಲ್ಲಿಯೂ ಇದ್ದಾನೆ, ಆದ್ದರಿಂದ ಅವನನ್ನು ನನ್ನ ಮುಂದೆ ಬರಲು ಕೇಳು. ನೀನು ವಿಷ್ಣುವು ಈ ಸ್ತಂಭದಲ್ಲಿ ಇದ್ದಾನೆ, ಈ ಸ್ತಂಭದಲ್ಲಿ ವಿಷ್ಣುವು ನೆಲೆಸಿದ್ದಾನೆ ಎಂದು ಪ್ರಹ್ಲಾದನು ಉತ್ತರಿಸಿದನು. ರಾಕ್ಷಸನು ಕಂಬವನ್ನು ಮುರಿಯಲು ತನ್ನ ಕತ್ತಿಯನ್ನು ತೆಗೆದುಕೊಂಡನು. ಸ್ತಂಭದಿಂದ ಅರಮನೆಯನ್ನು ಗುಡುಗುವಂತೆ ಭಾರೀ ಶಬ್ದ ಕೇಳಿಸಿತು. ಸಿಂಹದ ಮುಖ ಮತ್ತು ದೈತ್ಯಾಕಾರದ ಮಾನವ ದೇಹವನ್ನು ಹೊಂದಿರುವ ವಿಲಕ್ಷಣ ಜೀವಿಯಿತ್ತು. ವಿಲಕ್ಷಣ ಜೀವಿಯು ರಾಕ್ಷಸನ ಹಿರಣ್ಯಕಶಿಪುವನ್ನು ಕೊಲ್ಲಲು ನರಸಿಂಹ ಅವತಾರವಾಗಿ ವಿಷ್ಣುವಿನ ಅವತಾರವಾಗಿದೆ. ಭಗವಾನ್ ನರ್ಸ್ ನರಸಿಂಹನು ರಾಕ್ಷಸನನ್ನು ತನ್ನ ಮಡಿಲಲ್ಲಿ ತೆಗೆದುಕೊಂಡನು ಮತ್ತು ಹಿರಣ್ಯಕಶಿಪುವು ಬ್ರಹ್ಮನಿಂದ ಪಡೆದ ದೈವಿಕ ವರದಿಂದ ಯಾರಿಂದಲಾದರೂ ನಾಶವಾಗುವುದಿಲ್ಲ ಎಂದು ಕೂಗಿದನು. ಭಗವಾನ್ ವಿಷ್ಣುವಿನ ಅವತಾರವಾದ ನರಸಿಂಹನು ಗುಡುಗಿದನು, ನಾನು ಮನುಷ್ಯನೂ ಅಲ್ಲ, ಪ್ರಾಣಿಯೂ ಅಲ್ಲ, ದೇವರು ಅಥವಾ ದೈವ ದೆವ್ವವಲ್ಲ. ಇದು ಸಂಜೆ ಅಥವಾ ಮುಂಜಾನೆ ಅಥವಾ ರಾತ್ರಿ, ನೀವು ಅಥವಾ ಅಥವಾ ನನ್ನ ಮಡಿಲಲ್ಲಿ, ಭೂಮಿ ಅಥವಾ ಆಕಾಶದಲ್ಲಿ ಅಲ್ಲ. ನಿನ್ನನ್ನು ಕೊಲ್ಲಲು ನಾನು ಯಾವ ಸಾಧನವನ್ನು ಉಪಯೋಗಿಸುವುದಿಲ್ಲ. ನಾನು ನಿನ್ನನ್ನು ನನ್ನ ಉಗುರಿನಿಂದ ಕೊಲ್ಲಲಿದ್ದೇನೆ. ಭಗವಾನ್ ನರಸಿಂಹನು ತೀವ್ರ ಕೋಪದಿಂದ ರಾಕ್ಷಸನನ್ನು ಕೊಂದು ಅವನ ಹೊಟ್ಟೆಯನ್ನು ಹರಿದು ನಾಶಪಡಿಸಿದನು. ಈ ದಿನವನ್ನು ನರಸಿಂಹ ಜಯಂತಿ ಎಂದು ಆಚರಿಸಲಾಗುತ್ತದೆ. ಭಗವಾನ್ ನರಸಿಂಹನು ತನ್ನ ಭಕ್ತರಿಗೆ ಸಂಪತ್ತು, ಶಾಂತಿಯನ್ನು ನೀಡುತ್ತಾನೆ ಮತ್ತು ಅವನ ಎಲ್ಲ ಹಿಂದಿನ ಪಾಪಗಳು ಮತ್ತು ಕರ್ಮಗಳನ್ನು ತೆಗೆದುಹಾಕುತ್ತಾನೆ. ಈ ದಿನದಂದು ಭಕ್ತರು ಪೂಜೆಯನ್ನು ಮಾಡುವುದರಿಂದ ನರಸಿಂಹದೇವರು ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ದಿನ ವಿಷ್ಣು ಮಂತ್ರವನ್ನು ಪಠಿಸುವ ಮೂಲಕ ನರಸಿಂಹದೇವರನ್ನು ಆರಾಧಿಸಿ ಈ ಸಮಯದಲ್ಲಿ ಉಪವಾಸವನ್ನು ಆಚರಿಸಿ ಶಾಂತಿಯುತ ಸಂತೋಷದ ಜೀವನವನ್ನು ನೀಡುತ್ತದೆ. ನರಸಿಂಹ ಜಯಂತಿಯ ಈ ಮಂಗಳಕರ ದಿನದಂದು ಒಬ್ಬರು ಭಗವಾನ್ ನರಸಿಂಹ ಹೋಮವನ್ನು ಮಾಡಬಹುದು. ಅದು ಶತ್ರುಗಳ ಭಯವನ್ನು ಹೋಗಲಾಡಿಸುತ್ತದೆ, ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ, ಸಾಲಗಳನ್ನು ಕಡಿಮೆ ಮಾಡುತ್ತದೆ, ಸಂಪತ್ತು ಹೆಚ್ಚಾಗುತ್ತದೆ, ಪಾಪ ಮತ್ತು ಕರ್ಮಗಳು ಕಡಿಮೆ ಮಾಡುತ್ತದೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ನರಸಿಂಹ ಜಯಂತಿಯ ಕತೆ ಕೇಳಿದಿರಿ. ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.